ರಾಣಿ, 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 ಏನು ಮಾಡ್ತಾ ಇದೀಯ ರಾಣಿ? ಅಮ್ಮ, ಅಮ್ಮ, ರಾಣಿ ಎಲ್ಲಮ್ಮ?
ರಾಣಿ ಆ ಶಿಲ್ಪರ್ ಮಂತಕ್ ಹೋಗ್ಯವಳೆ. ಹ್ಮ್ ಅದೇ ಅವ್ರ ಮಾವರ ಊರಿಂದನ ಅವ್ರ ಯಾರು ಸಾಕಮ್ಮನು ನಾಗ ಅಂತ ಬಂದಿದ್ರಲ್ಲ, ಅವ್ರನ್ನ ಕರ್ಕೊಂಡು ಆ ಸೇಳಿನೂ ಆಮೇಲೆ ಅವ್ರ ಅಣ್ಣನೂ ತೋರಿಸ್ತೀನಿ ಅಂತನ ಕರ್ಕೊಂಡು ಹೋದ್ಲಪ್ಪ. ಇನ್ನ ಬರ್ಲಿಲ್ಲ, ಅಲ್ಲಿ ಏನಾತೋ ಏನ್ ಕತ್ತಿಯೋ.
ಹಾಂ, ಹೌದಾ? ಅಲ್ಲ, ಅವ್ರವ್ರವರು ಈ ಸೇಳಿನೂ ಸಂಬಂಧಿಕರಂತ?
ಏ ಸಂಬಂಧಿಕರಲ್ಲ ಏನೂ ಅಲ್ಲ, ಅವ್ರೇನೋ ಯಮಗೇನೋ ನಿಧಿ ಸಿಕ್ಕಿ ಶ್ರೀಮಂತಲಾಗಿದ್ಲಂತ ಸಾಕಮ್ಮ ಅಂಬಳು. ಆಮೇಲೆ ಈ ಸೇಳಿ ಮನೆ ಕೆಲ್ಸಕ್ಕಂತೇಳಿ ಸೇರ್ಕೊಂಡು ಅವ್ರ ಮನೆ ಗುಟ್ಟೆಲ್ಲ ತಿಳ್ಕೊಂಡು ಅವ್ರ ಅಣ್ಣನು ಇವಳನ್ನು ಸೇರ್ಕೊಂಡು ಅವ್ರ ಮನೇನ ಎಲ್ಲ ಒಡವೆ ದುಡ್ಡು ಎಲ್ಲ ದೋಚ್ಕೊಂಡ್ ಬಂದಿದ್ರಂತೆ. ಹ್ಮ್ ಅದಕ್ಕೆ ದೋಚ್ಕೊಂಡ್ ಬಂದರು ಸಿಕ್ಕೇ ಇರ್ಲಿಲ್ವಂತೆ. ತಿರ್ಗಾ ರಾಣಿ ಗೊತ್ತಾಗಿ ಅವಳು ಅವ್ರ ಮಾವನ್ಗೆ ಹೇಳಿ, ಮಾವ ಏನೋ ಮಾವನಿಂದನ ಈ ಸಾಕಮ್ಮ ಗೊತ್ತಾಗಿ ಇವಾಗ ಹುಡುಕಿ ಬಂದೇವ್ರಿ. ಅದಕ್ಕೇನೆ ಅವ್ರ ಮಂತ ಕರ್ಕೊಂಡು ಹೋದ್ರಪ್ಪ, ಬರ್ಲಿಲ್ಲ. ಅಲ್ಲಿ ಏನಾತೋ ಏನೋ ಗೊತ್ತಿಲ್ಲಪ್ಪ.
ಓ ಹೌದೇನು ಹಂಗಾರೆ ಕಳ್ರೇನವರು ಆ ಸೇಳಿನೂ ಅವ್ರ ಅಣ್ಣ ಇನ್ನೂ? ಅಯ್ಯೋ ದೇವ್ರಿ, ಕಳ್ಳರು ನಮ್ಮೂರಿಗೆ ಸೇರ್ಕೊಂಡ್ಯಾರ ಬಂದು. ನಮ್ಮೂರಾಗೆ ಯಾರ್ದು ಏನು ಕದ್ದಿಲ್ಲ ತಾನೇ?
ಅಯ್ಯೋ, ಈ ಊರಾಗ ಕದ್ರೆ ಗೊತ್ತಾಗುತ್ತೆ ತಾನೇ, ಊರ್ ಬಿಟ್ಟು ಓಡಿಸ್ತಾರೆ ಅಂತ ನಂಗೆ ಗೊತ್ತೈತಿ. ಈ ಊರಾಗ ಎಲ್ಲೂ ಕದ್ಯಲ್ಲ ಅವರು, ಬೇರೆ ಊರಾಗ ಎಲ್ಲಾನ ಹೋಗಿ ಯಾರನ್ನ ಯಾಮಾರ್ಸಿ ಕದ್ದು ಇಲ್ಲಿ ಬಂದು ಸೇರ್ಕೊಂತಾರೆ ಅವರು. ಹ್ಮ್ ನನಗೆ ಅನುಮಾನ ಇತ್ತು ಮೊದ್ಲಿಂದನೂ ಆ ಸೇಳಿ ಮೇಲೆ. ಅಲ್ಲಿ ಇಲ್ಲಿನಿ ಓಡಾಡೋಳು, ಹಿಂಗೆ ಎಣ್ಕಾಕಾಳು ಎಲ್ಗನ ಹೋದ್ರೆ ಬತ್ತಾನೆ ಇರ್ಲಿಲ್ಲ, ವಾರಕ್ಕೊಂದ್ಸಲ ಎಲ್ಗಾದ್ರೂ ಹೋಗೇ ಹೋಗಳು. ಈಗ ಗೊತ್ತಾಗ್ತೈತಿ ಅವ್ರ ಅಣ್ಣನು ಇವಳುನು ದೊಡ್ಡ ಕಳ್ರು ಅಂತಾನ. ಹ್ಮ್ ಆಗೋ ಬಂದ್ರು ನೋಡು, ಏನಾತು ಅಂತಾನ ಅವ್ರನ್ನ ಕೇಳು. ರಾಣಿ ಏನತೆ ಇದ್ರೇನೆ ಅವ್ರು ಮಂತಾಗ ಸೇಳಿನು ಅವ್ರ ಅಣ್ಣನು ನೋಡ್ಕೊಂಬಂದ್ರ? ಮೂವತ್ತೇ ನೋಡ್ಕೊಂಬಂದ್ವಿ. ನಾನೇ ಹೋಗಿ ಮಾತಾಡ್ಸಿ ಹೊರಗೆ ಕರೆದೆ, ನನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಲು ಆ ಸೇಳಿ. ಅವರೇ ಅಂತೆ ಇವ್ರ ಮನೆಯಾಗೆ ಕೆಲಸ ಮಾಡ್ಕೊಂಡಿದ್ದು ಎಲ್ಲ ಕದ್ಕೊಂಬಂದಿರೋರು ಅವರೇ ಅಂತೆ. ಸಾಕಮ್ಮ ನೋಡಿ ಹಂಗುನು ಈಗಲೇ ಹೋಗಿ ನಾನು ಅವ್ರನ್ನ ಸಾಯಿಸ್ಬಿಡ್ತೀನಿ ಅಂತನ ಹೊರಟಿತ್ತು ಸಾಕಕ್ಕಯ್ಯ. ಅಯ್ಯೋ ಅಲ್ಲ, ಅವಕ್ಕೈ ಒಂದು ಹೋಗಿ ಅವರಿಬ್ರು ನನ್ನ ಇದು ಮಾಡೋಕ್ಕಾಗುತ್ತಾ, ಏನಾರ ಅಲ್ಲಾಡ್ಸಕ್ಕಾಗುತ್ತಾ? ಅದಕ್ಕೆ ನಾನು ಅವ್ರ ಮಗ ನಾಗನೂ ಹೇಳ್ಕೊಂಬಂದ್ವಿ, ಬಾರಕ್ಕ ಮಂತಕ್ ಹೋಗಿ ಯೋಚನೆ ಮಾಡೋಣ, ಏನ್ ಮಾಡೋದು ಅಂತ ನಾವು ಉಪಾಯ ಮಾಡಿ ಏನಾದರೂ ಮಾಡಿ ಅವ್ರನ್ನ ಇದು ಮಾಡಬೇಕು. ಸುಮ್ಮನೆ ಹಿಂಗೆ ಯಾತ್ರೆಗೆ ಆಂಜನೇಯ ಆಡ್ದಂಗೆ ಹಾಡಿ ಹೋದ್ರೆ ಎಲ್ಲ ಕೆಲಸ ಕೆಟ್ಟೋಗುತ್ತೆ. ಏನಾನ ನೀವು ಇಲ್ಲಿಗೆ ಬಂದಿರೋದು ಗೊತ್ತಾದ್ರೆ ಅವ್ರು ಊರ್ ಬಿಟ್ಟು ಓಡೋಗ್ತಾರೆ ಅಂತನ ಹೇಳಿ ಕರ್ಕೊಂಬಂದ್ವಿ. ಹ್ಮ್
ಹೌದು ಕಣ್ಸಾಕಕ್ಕಯ್ಯ, ಹಂಗೆಲ್ಲ ನಾ ಏ- ಹೋಗ್ಬಿಟ್ಟಿಯ. ನೀವು ಬಂದಿರೋದೇನಾನ ಅವ್ರಿಗೆ ಒಂದು ಸ್ವಲ್ಪ ಇಲ್ಲಿ ಸುಳಿವು ಗೊತ್ತಾದ್ರೂ ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ. ಕುತ್ಕೊಳ್ರಿ, ಏನು ಮಾಡೋದು ಅಂತ ನಾ ಯೋಚನೆ ಮಾಡೋಣ. ಹ್ಞೂ.
ಈ ಶಿಲ್ಪ ಯಾಕೆ ಬಂದ್ಲು? ಹಾ, ಯಾಕೆ ಬಂದೆ ತಿರ್ಗಾ ಇಲ್ಲಿಗೆ? ಅಯ್ಯೋ ಅತ್ತೆ, ಈಗ ಕೆಲಸ ಆಗ್ಬೇಕಾಗಿರೋದು ಅವಳಿಂದಾನೆ, ಅವಳು ಬೇಕು ಇಲ್ಲಿ, ಅದಕ್ಕೆ ಕರ್ಕೊಂಬಂದಿದ್ದೀನಿ ನಾನೇನೆ. ಏನು ಬೈಯೋಕ್ ಹೋಗ್ಬಿಡಿ, ಸುಮ್ಮನಿರಿ ಅತ್ತೆ ದಯವಿಟ್ಟು.
ಹ್ಞೂನಮ್ಮ, ಹಾಂ, ಏನು ಬೈಯಕ್ಕೆ ಹೋಗ್ಬೇಡ, ಸುಮ್ಮನಿರು ಒಂದು ಸ್ವಲ್ಪ. ಹಾಂ, ಹೋಗು, ಟೀ ಮಾಡ್ಕೊಂಬರೋಗಿ ಹೋಗು ಎಲ್ಲಾರ್ಗು.
ಅಯ್ಯೋ ರಮೇಶಪ್ಪ, ಟೀ ಬೇಡ, ಏನು ಬೇಡ ನಮಗೆ. ಒಟ್ಟಿನಲ್ಲಿ ಅವ್ರು ತೆಗಿರೋ ದುಡ್ಡು ಒಡವೆನೆಲ್ಲನ ನಮ್ಮ ಕೈಗೆ ಸಿಗ್ಬೇಕು ಅಷ್ಟೇನಿ. ಅದಕ್ಕೆ ಏನು ಮಾಡಬೇಕು ಅಂತನ ಯೋಚನೆ ಮಾಡ್ರಿ. ಟೀ ಕುಡಿಯೋದು ಆಮೇಲೆ ಕುಡಿದ್ರಾತು. ಹ್ಞೂ ಮೊದಲು ಬಂದಿರೋ ಕೆಲಸ ಆಗಲಿ ಬಿಡಕ್ಕ. ಏನು ಟೀ ಬೇಡ ಬೇಡ, ಏನು ಬೇಡ ಬೇಡ, ಕುಕ್ಕಳ್ರಿ ಸುಮ್ಮನೆ ಕುಕ್ಕ ನೀನು.
ಈ- ಈಗ ಹೆಂಗ್ರಿ ಈಗ ಅವ್ರನ್ನ ಯಾಮಾರಿಸ್ಬಿಟ್ಟು ಅವ್ರ ಹತ್ರ ಕದ್ದು ಇಟ್ಕೊಂಬಂದಿರೋ ದುಡ್ಡು ಒಡವೆನೆಲ್ಲನ ಹೆಂಗೆ ಇವ್ರಿಗೆ ಸಿಗಂಗ್ ಮಾಡೋದು? ಹಾ, ಏನಾನ ಒಂದು ಉಪಾಯ ಹೇಳ್ರಿ.
ಉಪಾಯನ ಏನು ಮಾಡ್ಬೋದು? ಅಲ್ಲ, ಅವ್ರನ್ನ ಹಿಡಿಯೋಕ್ಕಂತೂ ಆಗಲ್ಲ. ಏನಾದ್ರೂ ಒಂದು ಬುದ್ಧಿ ಉಪಯೋಗಿಸಿ ಅವ್ರನ್ನ ಕಟ್ಟಾಕಬೇಕು. ಏನು ಮಾಡೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಅವರಿಗೆ ಇದು ಹಾಲ್ನಾಗೋ ಇಲ್ಲಾಂದರೆ ಟೀ ಕಾಫಿಲೋ ಏನಾನ ನಿದ್ದೆ ಮಾತ್ರೆ ಏನಾನ ಹಾಕ್ಕೊಟ್ಬಿಟ್ಟು ಅವರಿಬ್ರು ಮನೆ ಕಮ್ಮಂಗೆ ಮಾಡಿ ನಿದ್ದೆ ಬರಂಗೆ ಮಾಡಿ ಆ ಬೀಗ ಇಸ್ಕೊಂಬಿಟ್ಟು ಆ ಬೀರುಲಿಕ್ಕಿರೋ ಒಡವೆ ದುಡ್ಡು ಎಲ್ಲನ ಹೊತ್ಕೊಂಬರ್ಬೋದಲ್ವಾ? ಹ್ಞೂ ಕಣಣ್ಣ, ಹಂಗೆ ಮಾಡಿದ್ರೆ ಸರಿಯಾಗಿರುತ್ತೆ. ಆವಾಗ ಅವರು ಎದ್ದಾಳದೇ ಇಲ್ಲ, ಸುಮ್ಮನೆ ಮನೆಗೆ ಮನೆಗಿರ್ತಾರೆ. ಉಪಾಯ ಮಾಡಿ ಅವ್ರಿಗೆ ಹೆಂಗೆ ನಿದ್ದೆ ಮಾತ್ರೆ ಹಾಕ್ಕೊಡೋದು? ಹಾಂ,
ಶಿಲ್ಪ ಅವ್ರ ಮನೆಗೆ ತಾನೇ ಇರೋದು. ಶಿಲ್ಪ ಹಾಲು ಗೀಲು ಕಾಸು ಕೊಟ್ಟು ಅದ್ರಾಗ ನಿದ್ದೆ ಮಾತ್ರೆ ಹಾಕಿ ಉಪಾಯ ಮಾಡಿ ಅವರಿಗೆ ಕುಡಿಯಂಗ್ ಮಾಡ್ಬಿಟ್ರೆ ಅವಾಗ ಅವರು ಕುಡಿದ್ಬಿಟ್ಟು ನಿದ್ದೆ ಹೋಗ್ಬಿಡ್ತಾರೆ. ಅವಾಗ ಅವ್ರ ಹತ್ರ ಇರೋ ಬೀಗ ಇಸ್ಕೊಂಡ್ಬಿಟ್ಟು ಬೀರ್ ಬೀರ್ನಾಗಿರೋ ಎಲ್ಲ ಒಡವೆನೂ ದುಡ್ಡುನು ಆ ತಗೊಂಬಂದ್ಬಿಡ್ಬೋದಲ್ವಾ? ಅಲ್ವೇನ್ರಿ? ಆ, ನಾನು ಅವ್ರಿಗೆ ನಿದ್ದೆ ಮಾತ್ರ ಕೊಡ್ಬೇಕಾ? ಅಯ್ಯಯ್ಯಪ್ಪ ಬೇಡಪ್ಪ, ಅವ್ರ ಮೊದ್ಲೇ ಅಂತವ್ರು. ನನ್ಗೆ ನಾ ಏನ್ ಕೊಟ್ರು ಅವ್ರು ಇಸ್ಕೊಂಬೋದಿಲ್ಲ, ತಿನ್ನೋದು ಇಲ್ಲ, ಉಣ್ಣೋದು ಇಲ್ಲ. ಅವರೇ ಅವರು ಮಾಡ್ಕೊಂಡು ತಿಂತಾರೆ, ಇಲ್ಲ ಅಂದ್ರೆ ಹೋಟ್ಲಿಂದ ತಂದು ತಿಂತಾರೆ. ಆ, ನನ್ನ ಬೈತಾರೆ, ಏನಾನ ಕುಡಿತೀರಾ ತಿಂತೀರಾ ಅಂತ ಕೇಳಿದ್ರೆ. ಅಂಥದ್ರಲ್ಲಿ ನಿದ್ದೆ ಮಾತ್ರೆ ಹಾಕೊಟ್ಟು ಆ, ಹಾಲು ಪಾಲು ಕೊಟ್ರೆ ಅವ್ರು ನಿಜವಾಗ್ಲೂ ಕುಡಿತಾರ? ಏನೋ ಅನುಮಾನ ಬಂದು ನನ್ನೇನಾದ್ರೂ ಸಿ ನಾನು ಸಿಗಾಕಳಂಗಾದ್ರೆ ರಾಣಿ, ಈಗ ಹೆಂಗೋ ಮನೆಗೆ ಸೇರಿಸ್ಕೊಂಡು ನಾನು ಆ ಮನೆಗೆ ಜೀವನ ಮಾಡ್ಕೊಂಡಿದ್ದೀನಿ, ಆಮೇಲೆ ನನ್ನ ಜೀವನ ಬೀದಿಗೆ ಬಂದ್ಬಿಡುತ್ತೆ. ಬೇಡಪ್ಪ, ನನ್ನ ಕೈಲೇ ಆ ಕೆಲಸ ಮಾಡೋಕ್ಕಾಗಲ್ಲ. ಶಿಲ್ಪ, ನಿನಗೆ ಗೊತ್ತಾ, ನನ್ನನ್ನು ಹಿಂಗೆ ಯಾಮಾರಿಸಿದ್ರು. ಹ್ಞೂ, ಹಾಲ್ನಕ್ಕೆ ನಿದ್ದೆ ಮಾತ್ರೆ ಹಾಕೊಟ್ಟಿದ್ರು ಏನು ಅವತ್ತು ರಾತ್ರಿ ಕತ್ಕೊಂಡು ಹೋಗ್ಬೇಕಾರೆ. ನನಗಂತೂ ಬೆಳಗ್ಗೆವರೆಗೂ ಎಚ್ಚರನೇ ಆಗಿರ್ಲಿಲ್ಲ ಅಂತ ಕೆಲಸ ಮಾಡಿದ್ರು. ಅದಕ್ಕೆ ಈಗಲೂ ಅವ್ರಿಗೂ ಹಂಗೆ ಮಾಡಬೇಕು. ಇದು ನಿನ್ನಿಂದ ಮಾತ್ರ ಸಾಧ್ಯ, ನಾವ್ಯಾರೂ ಅಲ್ಲಿಗೆ ಬರೋಕ್ಕಾಗಲ್ಲ. ಯಾಕಂದ್ರೆ ನೀನು ಆ ಮನೆಯಾಗಿರೋಳಲ್ವಾ, ನೀನು ಕೊಟ್ರೆ ಕುಡಿತಾರೆ. ಏನಾನ ಒಂದು ಉಪಾಯ ಮಾಡಿ ಒಳ್ಳೆ ಮಾತಿಂದನ ಕುಡಿಸ್ಬಿಡು ನಿದ್ದೆ ಮಾತ್ರೆ ಹಾಕಿ. ಹ್ಞೂ, ನಿನ್ಗೂನು ಒಂದಿಷ್ಟು ದುಡ್ಡು ಕೊಡ್ತೀನಿ ಕಣೆ. ಹ್ಞೂ, ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಲ್ಲ, ಹಂಗೇನೋ ಮಾಡ್ತೀವಿ, ಆಮೇಲೆ ಅವ್ರಿಗೆ ಎಚ್ಚರ ಆದ್ಮೇಲೆ ನಾನೇ ಹಿಂಗ್ ನಿದ್ದೆ ಮಾತ್ರೆ ಹಾಕೊಟ್ಟಿರೋದು ಅಂತ ಗೊತ್ತಾಗ್ಬಿಡುತ್ತೆ. ಅವಾಗ ಅವ್ರದ್ದು ಬೀರ್ನಾಗಿರೋ ಒಡವೆ ದುಡ್ಡು ಎಲ್ಲನ ನಾನೇ ಏನೋ ಮಾಡಿದೀನಿ, ಏನೋ ಮಾಡಿಸ್ಬಿಟ್ಟಿದೀನಿ, ಯಾರಿಗೋ ಕೊಟ್ಟಿದ್ದೀನಿ ಅಂತ ನನ್ನ ಮನೆಯಿಂದ ಆಚೆಗೆ ಹಾಕಿದ್ರೆ ನಾನು ಎಲ್ಲಿಗೆ ಹೋಗೋಣ? ಹಾ,
ಓ ಹೌದಲ್ವಾ, ಪಾಪ ಆಮೇಲೆ ಶಿಲ್ಪಂಗೆ ಆ ಮನೆನೂ ಇಲ್ದಂಗೆ ಆಗುತ್ತೆ ರಾಣಿ. ಏನು ಮಾಡೋದೀಗ?
ಏನು ಮಾಡ್ಬೇಡ ಕಣೋ ರಮೇಶ, ಆ ದುಡ್ಡು ಎಲ್ಲ ಒಡವೆ ಎಲ್ಲನ ತಾನ್ ಬಂದ್ಮೇಲೆ ಪೊಲೀಸ್ನವ್ರು ಕರೆದು ಪೊಲೀಸ್ನವ್ರಿಗೆ ಹಿಡ್ಕೊಡ್ರಿ ಅವರಿಬ್ರು. ಹ್ಮ್, ಅವಾಗ ಯಾಕೊಂಡೋಗಿ ಜೈಲಿಗೆ ಹಾಕ್ತಾರೆ. ಶಿಲ್ಪ ಮನೆಗಿರ್ಬೋದು ಅವಾಗ ಗಂಡನ ಜೊತೆಗೆ. ಹಾ, ಅವರಿಬ್ರು ಜೈಲಿಗೆ ಹಾಕೊಂಡು ಹೋಗ್ತಾರೆ ಪೊಲೀಸ್ನವ್ರು ಬಂದ್ರೆ.
ಹ್ಞೂ ರಾಣಿ, ಹಂಗೆ ಮಾಡೋಣ. ಪೊಲೀಸ್ನವ್ರನ್ನ ಕರ್ಕೊಂಬರೋಣ. ನಿದ್ದೆ ಮಾತ್ರೆ ಹಾಕ್ಬಿಟ್ಟು ಆ ಒಡವೆನೆಲ್ಲ ತಕೊಂಬಿಟ್ಟು ಆಮೇಲೆ ಪೊಲೀಸ್ ಕರ್ಕೊಂಬಂದು ಇವ್ರು ಕಳ್ಳರು ಹಿಂಗೆ ಕಳ್ತನ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ಈ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಎಳ್ಕೊಂಡು ಹೋಗ್ತಾರೆ. ಹ್ಞೂ, ಹೆಂಗೂನು ಸಾಕಮರನು ಕಂಪ್ಲೇಂಟ್ ಕೊಟ್ಟವರಲ್ಲ ಪೊಲೀಸ್ನವ್ರಿಗೆ, ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ ಇವರಿಬ್ರು ಇಲ್ಲಿರೋದು. ನಾವೇನಾದ್ರೂ ಹೇಳಿದ್ರೆ ಬಂದು ಎಳ್ಕೊಂಡು ಹೋಗ್ತಾರೆ. ಅವಾಗ ಶಿಲ್ಪನ್ಗೆ ಏನು ತೊಂದರೆ ಆಗಲ್ಲ ಆ ಮನೆಗಿರಕ್ಕೆ.
ಹ್ಞೂ ಕಣ್ರಿ, ಒಳ್ಳೆ ಉಪಾಯನೇ ಹೇಳಿದ್ರಿ. ಪೊಲೀಸ್ನವ್ರು ಹೇಳ್ಕೊಂಡು ಹೋದ್ರೆ ತಿರ್ಗಾ ಈ ಊರಿಗೆ ಬಿಡ್ಕೊಂಬದೇ ಬೇಡ ಕಳ್ಳರು ಅಂತ ಹೇಳಿ ಈ ಊರಿಂದ ಓಡಿಸ್ಬಿಡ್ತಾರೆ. ಈ ಊರಿಗೆ ಬರೋಕ್ಕೂ ಅವ್ರಿಗೆ ಮಕ ಇರಲ್ಲ. ಅವಾಗ ಶಿಲ್ಪನ್ಗೂ ಏನು ತೊಂದರೆ ಆಗಲ್ಲ, ಗಂಡನ ಜೊತೆಗೆ ಇರ್ಬೋದು. ಹೆಂಗೋ ಗಂಡ ಅವನಿಷ್ಟು ಕೆಟ್ಟನೋ ಕುಡ್ಕನೋ ಹೆಂಗೋ ಅತ್ಲಾಗೆ ಅವ್ನು ಕೂಡ ಜಗಳ ಪಗಳ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಳೆ. ಆದ್ರೆ ಅವರಿದ್ರೇನೆ ತುಂಬಾ ಕಷ್ಟ ಆಗುತ್ತೆ. ಅಯ್ಯೋ, ಪೊಲೀಸ್ನವ್ರಿಗೆ ಹೇಳಿರೆ ಆ ಒಡವೆ ದುಡ್ಡು ಎಲ್ಲನ ಸರ್ಕಾರಕ್ಕೆ ಸೇರುತ್ತೆ ಅಂತ ನಾ ಎಲ್ಲ ಓದ್ಕೊಂಡು ಹೋಗ್ತಾರೆ ಕಣ ಪರಮೇಶ. ಆಲೆ ಅವತ್ತೇ ನಮ್ಮೂರಿಗೆ ಬಂದಾಗ್ಲೇ ಹಂಗಂತ ಹೇಳಿದ್ರು. ಈಗೇನಾದ್ರೂ ತಿರ್ಗಾ ಪೊಲೀಸ್ನ ಕರ್ಸಿರೆ ನಮ್ಮ ಕೈಗಂತೂ ಸಿಗಲ್ಲ ಅದು. ಹ್ಮ್, ಅವರೇ ಓದ್ಕೊಂಡು ಹೋಗ್ತಾರೆ ಅಷ್ಟುನು.
ಹ್ಞೂ ಅಕ್ಕ, ಹ್ಞೂ ಕಣಣು. ಆಮೇಲೆ ನಾವು ಸುಮ್ಮನೆ ಇಲ್ಲಿಗಾನ ಹುಡ್ಕೊಂಡು ಬಂದಿದ್ದು ವ್ಯರ್ಥ ಆಗ್ಬಿಡುತ್ತೆ, ಏನು ಪ್ರಯೋಜನಕ್ಕೆ ಬರ್ದಂಗೆ ಆಗುತ್ತೆ. ಪೊಲೀಸ್ನವ್ರನ್ನ ಕರ್ಸೋದು ಬೇಡ. ಮತ್ತೆ ಏನು ಮಾಡೋದೀಗ? ಹಾಂ, ಪೊಲೀಸ್ನವ್ರು ಬರಲಿಲ್ಲ ಅಂತಂದರೆ ಅವ್ರನ್ನ ಇದು ಮಾಡೋಕ್ಕಾಗಲ್ಲ. ಶಿಲ್ಪನಿಗೆ ಏನಾದರೂ ಮಾಡಿಬಿಡ್ತಾರೆ ಅವರು. ಹಿಂಗೆ ನಿದ್ದೆ ಮಾತ್ರೆ ಹಾಕ್ಕೊಟ್ರೆ ಅದು ಗೊತ್ತಾಗೇ ಆಗುತ್ತೆ ಎಚ್ಚರ ಆದ್ಮೇಲೆ ಆದ್ರೂ. ಈಗ ಏನು ಮಾಡೋದು?
ನೋಡಪ್ಪ ರಮೇಶಪ್ಪ, ಮೊದಲು ಅವ್ರಿಗೆ ನಿದ್ದೆ ಮಾತ್ರೆ ಹಾಕೊಡ್ಲಿ ಶಿಲ್ಪ, ಅವರು ಪ್ರಜ್ಞೆ ತಪ್ಪು ಮನಿಕಂಬ್ಲಿ, ನಾವು ಎಲ್ಲ ತಕೊಂಬರೋಣ. ಆಮೇಲೆ ಎದ್ಮೇಲೆ ನೋಡೋಣ ಏನ್ ಮಾಡೋಣ ಅಂತಾರೆ. ಮೊದ್ಲು ಆ ಒಡವೆ ದುಡ್ಡುನು ಅವ್ರು ತೆಗಿರೋದ ಓದ್ಕೊಂಬರ್ಬೇಕು ಅಷ್ಟೇನಿ. ಹ್ಞೂ, ನಾವಿಲ್ಲಿ ಬಂದಿರೋದು ಅವ್ರಿಗೆ ಗೊತ್ತಾಗಕ್ಕೂ ಮೊದ್ಲು ಈ ಕೆಲಸ ಮಾಡಿ ಮುಗಿಸ್ಬೇಕು ಅಷ್ಟೇನಿ. ಹ್ಞೂ
ಹ್ಞೂ ಕಣಣ್ಣ, ಮೊದಲು ಆ ಕೆಲಸ ಮಾಡಬೇಕು, ಆಮೇಲೆ ಮುಂದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡೋಕ್ಕಾಗುತ್ತೆ. ಸರಿ ಹಂಗಾದ್ರೆ ಶಿಲ್ಪ, ನೀನು ನಿದ್ದೆ ಮಾತ್ರೆನ ಹಾಕ್ಕೊಡ್ತೀಯಾ? ಹಾಲ್ನಕ್ಕೆ ಬೆರೆಸ್ಬಿಟ್ಟು ಉಪಾಯ ಮಾಡಿ ಏನಾದರೂ ಮಾಡಿ ಅವ್ರಿಗೆ ಕುಡಿಸು. ಹ್ಞೂ ಹಾಂ, ನಿನಗೂ ಏನೂ ತೊಂದರೆ ಆಗಲ್ಲ, ನಾವಿದ್ದೀವಿ ನೋಡ್ಕೊಂತೀವಿ. ಸಾಕಮ್ಮನು ಒಂದಿಷ್ಟು ದುಡ್ಡು ಎಲ್ಲ ಕೊಡ್ತೈತಂತೆ, ಬೇಕಂದ್ರೆ ನೀನು ಎಲ್ಲಾದರೂ ಬಾಡಿಗೆ ಮನೆ ಮಾಡ್ಕೊಂಡಾದ್ರೂ ಇರುವಂತೆ. ಇಲ್ದಿದ್ರೆ ಅವ್ರನ್ನ ಏನಾದರೂ ಮಾಡಿ ನಮ್ಮ ನಮ್ಮ ಅಕ್ಕನ ಗಂಡ ಇದಾರಲ್ಲ ಪಟೇಲಪ್ಪರು, ಅವ್ರಿಗಾದ್ರೂ ಹೇಳ್ಬಿಟ್ಟು ಊರಿಂದ ಓಡ್ಸಂಗೆ ಮಾಡೋಣ. ಹಿಂಗೆ ಕಳ್ತನ ಮಾಡ್ಕೊಂಬಂದು ಹಿಂಗೆ ಊರಿಗೆ ಸೇರ್ಕೊಂಡಿದ್ದಾರೆ ಅಂತನ ಏನಾನ ಹೇಳ್ಬಿಟ್ಟು ಊರಿನ ಜನಗಳು ಎಲ್ಲರೂ ಬಹಿಷ್ಕಾರ ಹಾಕ್ಬಿಟ್ರೆ ಊರು ಬಿಟ್ಟೆ ಓಡೋಗ್ಬಿಡ್ತಾರೆ ಅವರು. ಹ್ಞೂ.
ಆ ಅಯ್ಯೋ, ಅವ್ರಿಗೆ ಏನ್ ಹೇಳೋದು? ಅವ್ರು ಕುಡಿಯಲ್ಲ ಅಂತಂದ್ರೆ ಏನ್ ಇವತ್ತು ಹಾಲು ಕೊಡ್ತಾ ಇದೆಯಾ ಎಂದು ಇಲ್ಲದೆ ಇರೋದು? ಏನಾನ ಅನುಮಾನ ಗಿನುಮಾನ ಬಂದು ಏನಾನ ಹೆಚ್ಚು ಕಮ್ಮಿ ಮಾಡಿದ್ರೆ ನನಗೆ ಹಾ ನನಗೆ ಭಯವಾಗುತ್ತಪ್ಪ ಅವ್ರಿಗೆ ನಿದ್ದೆ ಮಾತ್ರೆ ಹಾಕೊಡಕ್ಕೆ. ಅವ್ರು ಮೊದ್ಲೇ ರೌಡಿಗಳಿದ್ದಂಗಿದ್ದಾರೆ. ನನಗಂತೂ ಅವ್ರ ಮಖ ನೋಡಿದ್ರೇನೆ ಆಗಲ್ಲ. ಅವ್ರ ಅಣ್ಣ ಇದ್ರೆ ನಾನಂತೂ ಆ ಮನೆಗೆ ಇರೋದೇ ಇಲ್ಲ, ಹೊರಗೆ ಬಂದ್ಬಿಡ್ತೀನಿ ಸೀದಾನ. ಹಾ, ಅಂಥದ್ರಲ್ಲಿ ಅವ್ರಿಗೆ ನಿದ್ದೆ ಮಾತ್ರೆ ಹಾಕೊಡ್ಬೇಕು ಅಂದ್ರೆ ನನಗಂತೂ ಒಂಥರ ನಡ್ಕ ಶುರುವಾಗ್ತೈತಿ ಈಗ್ಲೇನೆ. ಅಯ್ಯೋ, ಏನ್ ಮಾಡೋದೀಗ? ನೋಡಿ ಅಮ್ಮಣಿ ಶಿಲ್ಪ, ನಿನಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಿನಗೂ ಅಷ್ಟು ದುಡ್ಡು ಕೊಡ್ತೀನಿ, ನೀನು ಬಾಡಿಗೆ ಮನೆ ಮಾಡ್ಕೊಂಡು ಇರುವಂತೆ, ನಿನಗೂ ಏನು ತೊಂದರೆ ಆಗಲ್ಲ. ಹ್ಮ್, ರಾಣಿ ಗಂಡ ಹೇಳ್ತೈತಲ್ಲ ಯಪ್ಪ, ನೋಡ್ಕೊಂತೀವಿ ನಾವೆಲ್ಲ ಅಂತಾನ. ಅದು ಅಲ್ದೇನೆ ಅವ್ರು ಯಾರು ರಮೇಶರ ಅವ್ರ ಅಕ್ಕನ ಗಂಡ ಯಾರು ಪಟೇಲ್ರಂತಲ್ಲ, ಅವರು ನೋಡ್ಕೊಂತಾರೆ. ಹ್ಮ್, ಅಯ್ಯೋ ಸಾಕಕ್ಕಯ್ಯ, ಪಟೇಲಪ್ಪರು ಅಂದ್ರೆ ಅವರು ನಮ್ಮ ಅತ್ತೆ ಮಗನೇ, ನನಗೆ ಮಾವ ಆಗ್ಬೇಕು. ಆದ್ರೆ ಅದು ಏನೇನೋ ಜಗಳ ಗಿಗಳಾಗಿ ನನ್ ಕಂಡ್ರೆ ಆಗಲ್ಲ ಅವ್ರಿಗೆ. ಹ್ಮ್, ನಿಮಗೆ ಗೊತ್ತಿಲ್ಲ ಅದೆಲ್ಲ ವಿಷಯ ಬಿಡಿ, ಇವಾಗ ಅದೆಲ್ಲ ಹಳೇದು ಯಾಕೆ? ಹ್ಮ್, ಸರಿ ಆಯ್ತು ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ ನೋಡೋಣ ಮುಂದೆ ಏನಾಗುತ್ತೋ ಏನೋ. ದೇವ್ರ ಮೇಲೆ ಭಾರ ಹಾಕಿ ನಾ ಇದೊಂದು ಕೆಲಸ ಮಾಡ್ತೀನಿ. ಹ್ಮ್, ಹೌದಾ, ನಿಮ್ಮ ಮಾವನವರು? ಬಿಡು, ನಾನು ಹೇಳ್ತೀನಿ ತೀರಾನ. ಹ್ಞೂ, ನೀವೇನೇ ಜಗಳ ಮಾಡ್ಕೊಂಡು ಏನೇ ಇದಾಗಿದ್ರು ನಾನು ಅವ್ರಿಗೆ ಹೇಳೋಗ್ತೀನಿ ಹೋಗ್ಬೇಕಾದ್ರೆ. ಹಾಂ, ದಯವಿಟ್ಟು ಹಾಂ ಇದೊಂದು ಕೆಲಸ ಮಾಡ್ಕೊಡೆ ಶಿಲ್ಪ. ಹಾಂ, ಹೆಂಗಾದ್ರೂ ಮಾಡಿ ಅವ್ರಿಗೆ ನಿದ್ರೆ ಮಾತ್ರೆ ಹಾಕ್ಕೊಟ್ಟು ಹಾಲು ಕುಡಿಯಂಗೆ ಮಾಡ್ಬಿಡು. ಹಾಂ, ನಿನಗೂ ದುಡ್ಡು ಕೊಡ್ತೀನಿ, ನೀನು ಬೇಕಂದ್ರೆ ಅವರಿಂದ ದೂರ ಇರುವಂತಿ, ಮನೆ ಬಿಟ್ಟು ಎಲ್ಲಾನ ಬಾಡಿಗೆ ಮನೆ ಮಾಡ್ಕೊಂಡು ಇರುವಂತಿ. ಹ್ಞೂ ಸರಿ ಆಯ್ತು ಕಣಕ್ಕ, ನೀವು ಎಷ್ಟು ಹೇಳ್ತಾ ಇದ್ದೀರಾ ಅಂತನ ನಾನು ಈ ಕೆಲಸ ಮಾಡೋಕ್ಕೆ ಒಪ್ಕೊಂತಾ ಇದ್ದೀನಿ. ನಿದ್ದೆ ಮಾತ್ರೆ ಯಾರ ತಾವಿದಾವೀಗ?
ನಿದ್ದೆ ಮಾತ್ರೆ ನಾನು ನಾನು ತಂದು ಕೊಡ್ತೀನಿ ಶಿಲ್ಪ. ಹ್ಞೂ ನಡಿ ಈಗಲೇನೆ ಅಲ್ಲಿಗೆ ನಡೀರಿ. ಹಂಗೆ ನಾನು ನಿದ್ರೆ ಮಾತ್ರೆ ತಗೊಂಬಂದು ನಿನ್ನ ಕೈ ಕೊಡ್ತೀನಿ. ನೀನು ಹಾಲು ಹಾಕೋ ಇಲ್ಲಾಂದರೆ ಟೀ ಕಾಫಿ ಹಾಕೋ ಏನಾದ್ರೂ ಬೆರೆಸ್ಬಿಟ್ಟು ಅವ್ರು ಕುಡಿಯಂಗೆ ಮಾಡಿಬಿಡು. ಹ್ಞೂ, ಅವ್ರಿಬ್ರಿಗೂ.
ಸರಿ ಆಯ್ತು ರಮೇಶ್ ಅವರೇ, ಮಾಡ್ತೀನಿ ಹೇಳ್ರಿ. ಹ್ಞೂ ಸರಿ, ಈಗ ಹೋಗೋಣವಾ ಈಗ್ಲೇನೆ? ನೀವು ನಿದ್ದೆ ಮಾತ್ರೆ ತಗೊಂಬರೋಗ್ರಿ, ನಾವಿಲ್ಲೇ ಇರ್ತೀವಿ. ಹ್ಞೂ, ನಾನು ಎಲ್ಲರಿಗೂ ಟೀ ಮಾಡ್ಕೊಡ್ತೀನಿ, ಹಂಗೆ ಟೀ ಕುಡಿದು ನೀವು ತಗೊಂಬರೋ ಅಷ್ಟರಲ್ಲಿ ಹೊರಟು ಹೋಗೋಣ, ಹೋಗಿ ತಗೊಂಬರೋಗ್ರಿ.
ಹ್ಞೂ ಸರಿ ಆಯಿತು, ಹಾಗೆ ಮಾಡೋಣ ಹೇಳಿ. ನಾನು ಹೋಗಿ ತಗೊಂಬರ್ತೀನಿ. ಇಲ್ಲೇ ಕೂತ್ಕೊಂಡಿರ್ರಿ. ಊಟ ಗೀಟ ಮಾಡಂಗಿದ್ರೆ ಊಟ ಮಾಡ್ರಿ. ಟೀ ಕಾಸು ಕೊಡು ರಾಣಿ ಎಲ್ಲರಿಗೂ, ಕುಡ್ದು ನಾನು ತಗೊಂಬರ್ತೀನಿ, ಹೋಗೋಣ.
ಶಿಲ್ಪ, ಸಕ್ಕಯ್ಯ, ನಾಗ ಕುತ್ಕೊಂಡಿರಿ, ಟೀ ಮಾಡ್ಕೊಂಬರ್ತೀನಿ. ಹ್ಞೂ ಸರಿ ಆಯಿತು ಕಣೆ ರಾಣಿ, ಜಲ್ದಿ ಬಾ, ಜಲ್ದಿ ಹೋಗೋಣ. ಹ್ಞೂ, ನನಗೆ ಎಷ್ಟೊತ್ತಿಗೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನೋ ಅನ್ನಿಸ್ತೈತಿ. ಹ್ಞೂ ಆಯ್ತಾಯ್ತು, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಆದಷ್ಟು ಬೇಗ ಅವರಿಗೆ ಸರಿಯಾದ ಪಾಠನೇ ಕಲಿಸಿವಂತೆ. ಹಾಂ, ನಾವೆಲ್ಲ ಇದ್ದೀವಿ ಜೊತೆಗೆ, ನೀನೇನು ಎದರ್ಕೊಂಬಕ್ ಹೋಗ್ಬೇಡ. ಹಾಂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.